ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಆಚಾರ್ಯ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಾನು ತಿಥಿ ಶೂನ್ಯ ದೋಷ ಪರಿಹಾರ ತರಗತಿಗೆ ಸಂಬಂಧಪಟ್ಟ ಹಾಗೆ ಒಂದು ಡೆಮೋ ಕ್ಲಾಸಸ್ ಅನ್ನ ಮಾಡ್ತಾ ಇದ್ದೀನಿ. ಇದೇ ತಿಂಗಳು 6 ಮತ್ತು 7ನೇ ತಾರೀಕು ತಿಥಿ ಶೂನ್ಯ ದೋಷ ಪರಿಹಾರ ತರಗತಿನ ಮಾಡ್ತಾ ಇದ್ದೀನಿ. ಈ ತರಗತಿಗೆ ಸೇರ್ಬೇಕು ಅಂತ ಇಂಟ್ರೆಸ್ಟ್ ಇರುವಂಥ ವ್ಯಕ್ತಿಗಳು ಕೆಳಗಡೆ ತೋರಿಸ್ತಿರುವಂಥ ನಂಬರಿಗೆ ಮೆಸೇಜ್ ಮಾಡಿ ಅಥವಾ ಫೋನ್ ಕಾಲ್ ಮಾಡಿ ನೀವು ಈ ತರಗತಿಗೆ ಜಾಯಿನ್ ಆಗ್ಬೋದು. ಈ ತಿಥಿ ಶೂನ್ಯ ದೋಷ ಅಂದ್ರೆ ಏನು, ಇದು ಹೇಗೆ ವರ್ಕ್ ಮಾಡುತ್ತೆ ನಮ್ಮ ಜಾತಕದಲ್ಲಿ, ಇದು ಯಾವ ರೀತಿ ಈ ದೋಷನ ಕ್ರಿಯೇಟ್ ಮಾಡುತ್ತೆ, ಯಾವ ರೀತಿ ಪ್ರಾಬ್ಲಮ್ಗಳನ್ನ ಕೊಡುತ್ತೆ, ಇದು ಹೇಗೆ ಬಂತು ಅನ್ನೋದೆಲ್ಲ ವಿಚಾರಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಒಂದು ಡೆಮೋ ಕ್ಲಾಸಲ್ಲಿ ನಾವು ಹುಟ್ಟುವಂತಹ ತಿಥಿ ಅಂದ್ರೆ ಈ ಕೃಷ್ಣ ಪಕ್ಷದಿಂದ ಶುಕ್ಲ ಪಕ್ಷದವರೆಗೂ ನಾವು ಯಾವ್ಯಾವ ತಿಥಿಯಲ್ಲಿ ಹುಟ್ಟುತ್ತೀವಿ, ಆ ತಿಥಿಗೆ ಸಂಬಂಧಪಟ್ಟಂಗೆ ಎರಡು ರಾಶಿಗಳು ದಗ್ಧ ರಾಶಿಗಳಾಗುತ್ತೆ. ಅದರಲ್ಲೂ ನಾವೇನಾದ್ರೂ ಕೃಷ್ಣ ಪಕ್ಷ ಅಥವಾ ಶುಕ್ಲ ಪಕ್ಷ ಚತುರ್ದಶಿ ದಿವಸ ಹುಟ್ಟಿದಾಗ ನಮಗೆ 4 ರಾಶಿಗಳು ದಗ್ಧ ರಾಶಿಗಳು ಆಗ್ತವೆ. ಇದನ್ನ ದಗ್ಧ ರಾಶಿ ಅಂತಾನೂ ಕರಿಬೋದು ಅಥವಾ ಶೂನ್ಯ ರಾಶಿ ಅಂತನೂ ಕರಿಬೋದು. ಶೂನ್ಯ ಅಂತಂದ್ರೆ ಝೀರೋ ಅಂತ, ಅದರಿಂದ ಯಾವುದೇ ತರದ್ದು ಫಲ ಸಿಗ್ತಿಲ್ಲ ಅಂತ ಅರ್ಥ. ದಗ್ಧ ರಾಶಿ ಅಂದ್ರೂ ಸಹಿತ ಅದು ನಮಗೆ ಯಾವುದೇ ತರದ್ದು ಫಲ ಕೊಡಲ್ಲ ಅಂತ ಅರ್ಥ. ಇದನ್ನ ನಾವು ತಿಥಿ ಬೇಸ್ ಮೇಲೆ ಈ ಒಂದು ರಾಶಿಗಳು ನಮ್ಮ ಜನ್ಮ ಕುಂಡಲಿಯಲ್ಲಿ ಎರಡು ರಾಶಿಗಳು ದಗ್ಧ ರಾಶಿ ಅಥವಾ ಶೂನ್ಯ ರಾಶಿ ಆಗಿರುತ್ತೆ. ಇದು ಯಾವ ರೀತಿ ಬರುತ್ತೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಹುಟ್ಟುವಂತಹ ತಿಥಿ ಬೇಸ್ ಅಂದ್ರೆ ಇವಾಗ ಶುಕ್ಲ ಪಕ್ಷ ಪ್ರಥಮಿ, ಶುಕ್ಲ ಪಕ್ಷ ದ್ವಿತೀಯ, ಶುಕ್ಲ ಪಕ್ಷ ತೃತೀಯ, ಆ ಥರ ಏನಿದೆಯಲ್ಲ ತಿಥಿಗಳು, 15 ತಿಥಿಗಳಿಗೆ ಸಂಬಂಧಪಟ್ಟಂಗೆ ಒಂದೊಂದು ಎರಡೆರಡು ರಾಶಿಗಳು ಇದರೊಳಗೆ ದಗ್ಧ ರಾಶಿಗಳು ಆಗುತ್ತೆ. ಅದು ಹೇಗೆ ನಮಗೆ ಫಲಗಳು ಕೊಡುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಇವತ್ತಿನ ಮಾಹಿತಿ ಕೊಡ್ತೀನಿ. ಇವಾಗ ಸರ್, ಇವಾಗ ತಿಥಿ ಅನ್ನೋದು ಎಷ್ಟೊತ್ತವರೆಗೂ ಇರುತ್ತಪ್ಪ ಅಂತ ಕೆಲವರು ಪ್ರಶ್ನೆ ಇರುತ್ತೆ. ಇವಾಗ ತಿಥಿ ಅಂತ ಅಂತ ಬಂದಾಗ, ಇವಾಗ ಪ್ರಥಮಿ ತಿಥಿ, ದ್ವಿತೀಯ ತಿಥಿ ಈ ತರ ಬಂದಾಗ 22 ಗಂಟೆಗಳ ಕಾಲ ನಮಗೆ ಈ ತಿಥಿ ಅನ್ನೋದು ಇರುತ್ತೆ. 22 ಗಂಟೆ ಆದ ನಂತರ ಬೇರೆ ತಿಥಿ ಚೇಂಜಸ್ ಆಗುತ್ತೆ. ಓಕೆ, ಅಂದ್ರೆ ಇವಾಗ ಪ್ರಥಮಿ ನಡೀತಿದೆ ಅನ್ಕೊಳ್ಳಿ, ಈ ಪ್ರಥಮಿಯಿಂದ ನೆಕ್ಸ್ಟ್ ನಮಗೆ ದ್ವಿತೀಯಗೆ ಬರುತ್ತೆ. ಈ ರೀತಿ ದ್ವಿತೀಯ ಮುಗ್ದಾದ್ಮೇಲೆ ತೃತೀಯಕ್ಕೆ ಬರುತ್ತೆ. ಈ ರೀತಿ ಚೇಂಜಸ್ ಆಗ್ತಾ ಇರುತ್ತೆ. ಈ 22 ಗಂಟೆಯಲ್ಲಿ ಯಾರೆಲ್ಲ ಹುಟ್ಟುತ್ತಾರೆ ಅವರಿಗೆ ಎರಡು ರಾಶಿಗಳು ದಗ್ಧ ರಾಶಿ ಆಗಿರುತ್ತೆ. ಇವಾಗ ಎಲ್ಲರಿಗೂ 22 ಗಂಟೆಲಿ ಹುಟ್ಟುವಂತ ಎಲ್ಲರಿಗೂ ಒಂದೇ ತರ ಫಲ ಸಿಗುತ್ತಾ ಸರ್ ಅಂತ ಕೇಳಿದ್ರೆ ಒಂದೇ ತರ ಫಲ ಸಿಗಲ್ಲ. ಯಾಕಂದ್ರೆ 2 ಅವರಿಗೆ ಒಂದ್ಸಲಿ ನಮಗೆ ಲಗ್ನ ಬದಲಾವಣೆ ಆಗುತ್ತೆ. ಆ ಲಗ್ನ ಬದಲಾವಣೆ ಆದಾಗ ನಮಗೆ ಆ ರಾಶಿಗಳು ಬೇರೆ ಬೇರೆ ಭಾವಗಳಾಗಿ ಬರುತ್ತೆ. ಆ ಬೇರೆ ಬೇರೆ ಭಾವಗಳಾಗಿ ಬಂದಾಗ ನಮ್ಮ ಜೀವನದಲ್ಲಿ ಬರುವಂತ ದೋಷಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ತೊಂದರೆಗಳಾಗಿರ್ಬೋದು ಬೇರೆ ಬೇರೆ ರೀತಿ ಇರುತ್ತೆ. ಅದೇ ದಿವಸ ಹುಟ್ಟಿರುವಂತ ವ್ಯಕ್ತಿ ಇಬ್ರು 2 ಅವರ್ 3 ಅವರ್ ವ್ಯತ್ಯಾಸದಲ್ಲಿ ಹುಟ್ಟಿದಾಗ ಅವರಿಗೆ ಬೇರೆ ರೀತಿ ಫಲಗಳು ಬರುತ್ತೆ. ಒಬ್ರಿಗೆ ಬೇರೆ ರೀತಿ ರಾಶಿಗಳು ದಗ್ಧ ರಾಶಿ ಆಗಿರುತ್ತೆ ಲಗ್ನದ ಪ್ರಕಾರ, ಇವರಿಗೆ ಲಗ್ನದಿಂದ ಬೇರೆ ಬೇರೆ ಭಾವಗಳು ದಗ್ಧ ರಾಶಿ ಆಗಿರುತ್ತೆ. ಈ ರೀತಿ ನಾವು ಕನ್ಸಿಡರ್ ಮಾಡಬೇಕು. ಆವಾಗ ಫಲ ವ್ಯತ್ಯಾಸಗಳು ಆಗ್ತವೆ. ಈಗ ನಾವು ಒಂದು ಎಕ್ಸಾಂಪಲ್ ನಿಮಗೆ ಕೊಡಬೇಕು ಅಂತ ಅಂದಾಗ, ಇವಾಗ ಯಾರು ಒಬ್ರು ಸಿಂಹ ಲಗ್ನದಲ್ಲಿ ಹುಟ್ಟಿದ್ದೀರಾ ಅಂತ ಅನ್ಕೊಳ್ಳಿ, ಓಕೆನಾ? ಇವಾಗ ಸಿಂಹ ಲಗ್ನ ಇಲ್ಲಿ ಎಕ್ಸಾಂಪಲ್ ಆಗಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಸಿಂಹ ಲಗ್ನದಲ್ಲಿ ಹುಟ್ಟಿದ್ದೀರಾ ನೀವು, ಶುಕ್ಲ ಪಕ್ಷ ಪ್ರಥಮಿ ಅಲ್ಲಿ ನೀವು ಜನನ ಆಗಿದ್ದೀರಾ ಅಂತಂದ್ರೆ ನಿಮಗೆ ತುಲಾ ರಾಶಿ ಮತ್ತೆ ಮಕರ ರಾಶಿ ದಗ್ಧ ರಾಶಿ ಆಗಿರುತ್ತೆ. ಪ್ರಥಮಿ ಆಗಿರ್ಲಿ ಅಥವಾ ಸಾರಿ ಶುಕ್ಲ ಪಕ್ಷ ಆಗಿರ್ಲಿ ಕೃಷ್ಣ ಪಕ್ಷ ಆಗಿರ್ಲಿ, ನಿಮಗೆ ಎರಡೂ ಕಡೆನೂ ಪ್ರಥಮಿಗೆ ಇವೆರಡೇ ರಾಶಿಗಳು ದಗ್ಧ ರಾಶಿಗಳು ಆಗಿರುತ್ತೆ. ದಗ್ಧ ರಾಶಿ ಅಂತನಾದ್ರು ತಗೋಬಹುದು, ಶೂನ್ಯ ರಾಶಿ ಅಂತನಾದ್ರು ನೀವು ತಗೋಬಹುದು. ಇವಾಗ ಇದು ಸಿಂಹ ಲಗ್ನಕ್ಕೆ ಇದು ಎಷ್ಟನೇ ಭಾವ ಅಪ್ಪ ಅಂತಂದ್ರೆ, ಇವಾಗ ಭಾವ ಅಂತ ಬಂದಾಗ ಸಿಂಹ ಒಂದು ಲಗ್ನನ ಇವಾಗ ಒಂದನೇ ಭಾವ ಅಂತ ತಗೊಂತೀವಿ, ಕನ್ಯಾನ ಎರಡನೇ ಭಾವ ಅಂತ ತಗೊಂತೀವಿ, ತುಲಾ ರಾಶಿನ ಮೂರನೇ ಭಾವ ಅಂತ ತಗೊಂತೀವಿ, ಮತ್ತೆ ರುಚಿಕನ ನಾಲ್ಕನೇ ಭಾವ ಅಂತ ತಗೊಂತೀವಿ, ಧನುರಾಶಿನ ಐದನೇ ಭಾವ ಅಂತ ತಗೊಂತೀವಿ, ಮಕರನ ಆರನೇ ಭಾವ ಅಂತ ತಗೊಂತೀವಿ, ಕುಂಭನ ಏಳನೇ ಭಾವ ಅಂತ ತಗೊಂತೀವಿ. ಈ ರೀತಿ 12 ಭಾವಗಳು ಇರುತ್ತೆ. ಇವಾಗ ನಮಗೆ ಲಗ್ನದಿಂದ ಮೂರನೇ ಭಾವ ನಮಗೆ ಶೂನ್ಯ ರಾಶಿ ಆಗಿದೆ, ಮತ್ತೆ ಆರನೇ ಭಾವ ಅನ್ನೋದು ಶೂನ್ಯ ರಾಶಿ ಆಗಿದೆ. ಇವಾಗ ಇವರಿಗೆ ಯಾವ ರೀತಿ ಫಲ ನೀವು ಹೇಳ್ತೀರಾ ಅಂತ ಬಂದಾಗ, ಭಾವದ ಫಲ ಮೂರನೇ ಭಾವಕ್ಕೆ ಸಂಬಂಧಪಟ್ಟಂತ ಕಾರಕಗಳು ಇವರ ಜೀವನದಲ್ಲಿ ಸಮಸ್ಯೆಗಳನ್ನ ಕೊಡ್ತಾ ಇರುತ್ತೆ. ಅದರಿಂದ ತೊಂದರೆಗಳು ಬರ್ತಾ ಇರುತ್ತೆ. ಅವರಿಂದ ಶಾಪಗಳು ಆಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಅವರಿಂದ ಕಿತ್ತಾಟಗಳಾಗಿರ್ಬೋದು, ಜಗಳಗಳಾಗಿರ್ಬೋದು, ಈ ರೀತಿ ಕ್ರಿಯೇಟ್ ಆಗ್ತಾ ಇರುತ್ತೆ. ಆರನೇ ಭಾವಕ್ಕೆ ಸಂಬಂಧಪಟ್ಟಂತ ಕಾರಕಗಳು ಏನೇನಿದೆ ಆ ವಿಚಾರವಾಗಿ ನಿಮ್ಮ ಜೀವನದಲ್ಲಿ ಸಮಸ್ಯೆಗಳು ಇರುತ್ತೆ. ಇವಾಗ ಮೂರನೇ ಭಾವ ಅಂತ ಬಂದಾಗ ಸಂಬಂಧಗಳಲ್ಲಿ ಬಂದಾಗ ನಮಗೆ ತಮ್ಮ ಅಥವಾ ತಂಗಿ ಅನ್ನೋದು ಬರುತ್ತೆ. ಆರನೇ ಭಾವ ಅಂತ ಬಂದಾಗ ನಮ್ಮ ಮಾವ ಅನ್ನೋದು ಬರುತ್ತೆ ಅಥವಾ ಅತ್ತೆ ಅನ್ನೋದು ಬರುತ್ತೆ. ಅಂದ್ರೆ ನಮ್ಮ ತಾಯಿಯ ಮೊದಲನೇ ತಮ್ಮ ಅಥವಾ ಮೊದಲನೇ ತಂಗಿ, ಓಕೆನಾ? ಅವರು ನಮಗೆ ಅತ್ತೆ ಅಥವಾ ಮಾವ ಆಗಿ ಬರ್ತಾರೆ. ಅವರ ವಿಚಾರವಾಗಿ ನಮಗೆ ಸಮಸ್ಯೆಗಳು ಬರ್ತಾ ಇರುತ್ತೆ. ಇವಾಗ ಮೂರನೇ ಭಾವ ಅಂತ ಬಂದಾಗ ಮೂರನೇ ಭಾವ ದಗ್ಧ ರಾಶಿ ಆಗಿದೆ ಅಂತ ಅನ್ಕೊಳ್ಳಿ. ಇವಾಗ ನಿಮ್ಮ ಲಗ್ನದಿಂದ ಮೂರನೇ ಭಾವ, ಇದು ಯಾವುದೇ ಒಂದು ಲಗ್ನ ಆಗಿರಲಿ ಬೇರೆ ಯಾವುದೇ ತಿಥಿ ಆಗಿದ್ರು ಸಹಿತ ನಿಮ್ಮ ಲಗ್ನದಿಂದ ಮೂರನೇ ಭಾವ ದಗ್ಧ ರಾಶಿ ಆಗಿದೆ ಅಂತ ಬಂದಾಗ ಅವಾಗ ನೀವು ನಿಮಗೆ ಯಾವ ರೀತಿ ಫಲ ಸಿಗುತ್ತೆ ಅವರಿಂದ ಅಂತಂದಾಗ, ನಿಮ್ಮಿಂದ ಅವರಿಗೆ ಉಪಯೋಗ ಆಗ್ತಿರುತ್ತೆ ಹೊರತು ಅವರಿಂದ ನಿಮಗೆ ಉಪಯೋಗ ಆಗ್ತಿರಲ್ಲ. ಅವರಿಗೋಸ್ಕರ ನೀವು ಏನೇನೋ ಮಾಡ್ತಾ ಇರ್ತೀರಾ, ಬಟ್ ಅವ್ರ ಕಡೆಯಿಂದ ನಿಮ್ಗೆ ಯಾವುದೇ ಥರದ್ದು ಬೆನಿಫಿಟ್ ಅನ್ನೋದು ಸಿಗ್ತಾ ಇರಲ್ಲ. ಇವಾಗ ತಮ್ಮನಿಂದ ಆಗಿರ್ಲಿ ತಂಗಿಯಿಂದ ಆಗಿರ್ಲಿ ನಿಮಗೆ ಒಳ್ಳೆ ಬೆನಿಫಿಟ್ ಸಿಗ್ತಿರಲ್ಲ, ಬಟ್ ನೀವು ಅವ್ರಿಗೆ ಎಲ್ಲ ಥರದ ಸಹಾಯಗಳು ಮಾಡ್ತಾ ಇರ್ತೀರಾ. ಇವಾಗ ಹತ್ರದ ರಿಲೇಟಿವ್ಸ್ ಇಂದ ನಿಮಗೆ ಸಮಸ್ಯೆಗಳು ಬರ್ತಾ ಇರುತ್ತೆ. ಅವ್ರು ನಿಮ್ಮ ಬಗ್ಗೆ ಏನಾರೋ ಒಂದು ಹೇಳ್ತಾ ಇರ್ತಾರೆ, ನೀವು ಅವ್ರ ಬಗ್ಗೆ ಮಾತಾಡೋಕ್ಕೂ ನಿಮ್ಗೆ ಇಷ್ಟ ಇಷ್ಟ ಇರಲ್ಲ, ಅಥವಾ ಏನೋ ಅವ್ರ ಬಗ್ಗೆ ಕೆಟ್ಟದ್ ಬಯಸ್ತಿರಲ್ಲ, ಬಟ್ ನಿಮ್ ಬಗ್ಗೆ ಅವ್ರು ಏನಾರೋ ಒಂದು ಹೇಳೋದು ಮಾಡೋದು ಮಾತಾಡ್ತಾನೆ ಇರ್ತಾರೆ. ಇವಾಗ ಮೂರನೇ ಭಾವ ಅಂತ ಬಂದಾಗ ಕಮ್ಯುನಿಕೇಶನ್, ಈ ಕಮ್ಯುನಿಕೇಶನ್ ಎಲ್ಲಾರೋ ಒಂದು ಸಮಸ್ಯೆಗಳು ಬರುವಂಥದ್ದು, ತಮ್ಮ ತಂಗಿ ಜೊತೆಗೆ ಸಮಸ್ಯೆಗಳಾಗುವಂಥದ್ದು, ಮಾತಿನಲ್ಲಿ ತೊಂದರೆಗಳು ಬರುವಂಥದ್ದು, ಅಥವಾ ನೀವು ಮೆಸೇಜ್ ಮಾಡ್ತಾ ಇರೋ ಚಾರ್ಟ್ ಇಟ್ಕೊಂಡು ಚಾಟ್ ಮಾಡ್ತಾ ಇರ್ತೀರಾ, ಅವಾಗ ನೀವೇನೋ ಒಂದು ಹೇಳೋದು ಅವ್ರು ಇನ್ನೇನೋ ಅರ್ಥ ಮಾಡ್ಕೊಳ್ಳೋದು, ಈ ರೀತಿ ಎಲ್ಲ ಆಗ್ಬಿಡುತ್ತೆ. ಒಂದು ಡಾಕ್ಯುಮೆಂಟ್ಸ್ ರಿಲೇಟೆಡ್ ಆಗಿ ಸಮಸ್ಯೆಗಳು ಬರ್ತವೆ, ಓಕೆನಾ? ಈ ರೀತಿ ಆ ಭಾವಕಾರಕತ್ವಗಳನ್ನು ನಾವೆಲ್ಲ ಆ್ಯಡ್ ಮಾಡಬೇಕು.
ಓಕೆನಾ? ಈ ಭಾವಕ್ಕೆ ಬಂದಿರೋಂಥ ದೋಷ ಹೇಗೆ ಪರಿಹಾರ ಮಾಡ್ಕೋಬೇಕು ಅನ್ನೋದೆಲ್ಲ ನಾನು ತರಗತಿಯಲ್ಲಿ ತಿಳಿಸ್ಕೊಡ್ತೀನಿ. ಇವಾಗ ಇಲ್ಲಿಂದ ಆರನೇ ಭಾವ ಅಂತ ತಗೊಳ್ಳೋಣ. ಇವಾಗ ಸಿಂಹ ಲಗ್ನಕ್ಕೆ ಆರನೇ ಭಾವ ಬಂದು ಮಕರ ರಾಶಿ, ದಗ್ಧ ರಾಶಿ ಆಗಿದೆ. ಇವಾಗ ಈ ಆರನೇ ಭಾವದ ಫಲಗಳನ್ನ ನೀವು ತಗೋಬಹುದು. ಅಂದ್ರೆ ವೃತ್ತಿ ಅಂತ ತಗೊಳ್ಳಿ, ಓಕೆನಾ? ಇವಾಗ ಮಾವ ಅಥವಾ ಅತ್ತೆಯಿಂದ ಸಮಸ್ಯೆಗಳು ಬರುತ್ತೆ. ನಾನು ಮೊದಲೇ ಹೇಳ್ದಂಗೆ ಮೊದಲನೇ ನಮ್ಮ ತಾಯಿಯ ಮೊದಲನೇ ತಮ್ಮ ಅಥವಾ ತಂಗಿ, ಇವರಿಂದ ನಮಗೆ ಸಮಸ್ಯೆಗಳು ಅನ್ನೋದು ಬರ್ತಾ ಇರುತ್ತೆ. ಏನಾರೋ ಒಂದು ತೊಂದರೆಗಳನ್ನ ಅಡ್ಡ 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 ಮಾಡ್ತಾ ಇರ್ತಾರೆ, ಏನಾದ್ರು ತೊಂದರೆಗಳು ಕೊಡ್ತಾ ಇರ್ತಾರೆ. ನೀವು ಎಷ್ಟೇ ಅವ್ರು ಒಳ್ಳೆಯವ್ರ ತರ ಮಾಡಿದ್ರು ಅವರಿಂದ ನಿಮಗೆ ಫೈನಲ್ ಆಗಿ ಕೆಟ್ಟದೇ ಆಗ್ತಾ ಇರುತ್ತೆ. ಅವರಿಂದನೇ ಸಮಸ್ಯೆಗಳು ಕ್ರಿಯೇಟ್ ಆಗ್ತವೆ. ನಿಮ್ಮಿಂದ ಅವ್ರಿಗೆ ಉಪಯೋಗ ಇರುತ್ತೆ, ಅವರಿಂದ ನಿಮಗೆ ಉಪಯೋಗ ಇರಲ್ಲ. ಇವಾಗ ಕೆಲಸ ಅಂತ ಹೋದಾಗ ಕೆಲಸದ ವಿಚಾರವಾಗಿ ಟೆನ್ಷನ್ ಇರುತ್ತೆ, ಸಮಸ್ಯೆಗಳು ಇರುತ್ತೆ. ಕರೆಕ್ಟ್ ಟೈಮಿಗೆ ಕೆಲಸಗಳು ಸಿಗ್ತಿರಲ್ಲ, ಕರೆಕ್ಟ್ ಟೈಮಿಗೆ ಕೆಲಸಗಳು ಆಗಲ್ಲ. ಈ ರೀತಿ ಸಮಸ್ಯೆಗಳು ಬರುತ್ತೆ. ವ್ಯಾಜ್ಯಗಳು ಜಾಸ್ತಿ ಆಗುತ್ತೆ, ಲಿಟಿಗೇಷನ್ಸ್ಗಳು ಜಾಸ್ತಿ ಆಗ್ತಿರುತ್ತೆ, ಅದರಿಂದ ಹೊರಗಡೆ ಬರಕ್ ಆಗ್ತಿರಲ್ಲ. ಈ ರೀತಿ ಸಮಸ್ಯೆಗಳಿಂದನೇ ನೀವು ತುಂಬಾ ಟೆನ್ಷನ್ ಆಗ್ಬಿಡುತ್ತೆ ನಿಮಗೆ. ತುಂಬಾ ಸಮಸ್ಯೆಗಳು. ಬೇರೆ ಎಲ್ಲ ಚೆನ್ನಾಗಿದೆ ಸರ್, ನನಗೆ ಇದೊಂದೇ ಸಮಸ್ಯೆ ಸರ್, ಇವರಿಂದನೇ ತೊಂದರೆ ಸರ್, ಇವರೇ ನನಗೆ ದೊಡ್ಡ ತಲೆನೋವು ಸರ್ ಅನ್ನೋದು ನಿಮಗೆ ಬಂದ್ಬಿಡುತ್ತೆ. ನಾವು ಎಷ್ಟೇ ಒಳ್ಳೇದು ಮಾಡೋಕ್ ಹೋದ್ರು ನಮಗೆ ಅವರಿಂದನೇ ನಮಗೆ ಸಮಸ್ಯೆಗಳಾಗ್ತಿದೆ ಸರ್. ನಾನು ಎಷ್ಟು ಕೆಲಸಗಳು ಹುಡುಕ್ತಾ ಇದ್ದೀನಿ ಸರ್, ಬಟ್ ಕೆಲಸಗಳು ನನಗೆ ಸಿಗ್ತಿಲ್ಲ ಸರ್. ಸಾಲ ಅಂತ ಹೋಗ್ತೀನಿ ಸರ್, ಸಾಲನೂ ನನಗೆ ಸಿಗಲ್ಲ ಸರ್ ಕರೆಕ್ಟ್ ಟೈಮಿಗೆ. ಈ ರೀತಿ ಆರನೇ ಭಾವಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ನಮ್ಮ ಜೀವನದಲ್ಲಿ ಇರುತ್ತೆ. ಅಥವಾ ವಿಪರೀತ ಸಾಲ ಮಾಡ್ಕೊಂಡ್ಬಿಡ್ತಾರೆ, ವಿಪರೀತ ಸಾಲ ಮಾಡ್ಕೊಂಡ್ಬಿಟ್ಟು ತೀರ್ಸಕ್ಕಾಗಲ್ಲ, ಈ ರೀತಿ ಎಲ್ಲ ಆಗುತ್ತೆ. ಇದೆಲ್ಲದೂ ಬಂದು ನಮಗೆ ಈ ಆರನೇ ಭಾವ ಏನಾದ್ರು ಶೂನ್ಯ ಆದಾಗ ಈ ತರ ಆಗುತ್ತೆ. ಇದು ಯಾವುದೇ ಒಂದು ತಿಥಿಗೆ ನಿಮ್ಮ ಲಗ್ನದಿಂದ ಆರನೇ ಭಾವ ಆದಾಗ ಈ ರೀತಿ ಫಲಗಳು ನಿಮಗೆ ಆ್ಯಡ್ ಆಗುತ್ತೆ. ಇನ್ನೂ ಹೆಚ್ಚಿನ ಮಾಹಿತಿಗಳು ತರಗತಿಯಲ್ಲಿ ನಾನು ತಿಳಿಸ್ಕೊಡ್ತೀನಿ. ಓಕೆ, ಇವಾಗ ಶೂನ್ಯ ರಾಶಿ ಒಂದು ದಗ್ಧ ರಾಶಿ ಆದ್ರೆ ಯಾವ ರೀತಿ ಫಲ ಸಿಗುತ್ತೆ ಅನ್ನೋದು ನಿಮಗೆ ಗೊತ್ತಾಯ್ತು. ಇವಾಗ ಬೇರೆ ಯಾವ್ದೋ ಒಂದು ರಾಶಿ ನಿಮಗೆ ದಗ್ಧ ರಾಶಿ ಆಗಿದೆ ಅನ್ಕೊಳ್ಳಿ. ಇವಾಗ ಓಕೆ, ಇವಾಗ ಲಗ್ನ ಬದಲಾವಣೆ ಮಾಡೋಣ. ಇವಾಗ ಸಿಂಹ ಲಗ್ನಕ್ಕಾದ್ರೆ ಈ ರೀತಿ ಫಲ ಆಯ್ತು. ಆದ್ರೆ ಇವಾಗ ಕಟಕ ಲಗ್ನಕ್ಕೆ ಹೋಗೋಣ. ಇವಾಗ ಯಾರ್ದಾರು ಕಟಕ ಲಗ್ನ ಬಿದ್ದಿದ್ದೆ ಅನ್ಕೊಳ್ಳಿ, ಅವರು ಪ್ರಥಮೆಯಲ್ಲಿ ಹುಟ್ಟಿದ್ದೀರಾ ಅಥವಾ ನೀವು ಯಾವುದೇ ತಿಥಿಯಲ್ಲಿ ಹುಟ್ಟಿದ್ರು ನಿಮಗೆ ಲಗ್ನದಿಂದ ನಾಲ್ಕನೇ ಭಾವ ಶೂನ್ಯ ರಾಶಿಯಾಗಿ ಬಂದು ಮತ್ತೆ ಇದು ಏಳನೇ ಭಾವ ಆಗಿ ಬರುತ್ತೆ. ಇದೆಲ್ಲ ಚೇಂಜಸ್ ಆಗುತ್ತೆ. ಅವಾಗ ಭಾವ ಏನಾಗುತ್ತೆ, ಚೇಂಜಸ್ ಆಗುತ್ತೆ. ಅದನ್ನು ತೋರಿಸ್ಬಿಡ್ತೀನಿ. ಈಗ ಒಂದನೇ ಭಾವ, ಎರಡನೇ ಭಾವ, ಮೂರನೇ ಭಾವ, ಈ ತಿಥಿ ಶೂನ್ಯ ಇವಾಗ ಇವರಿಗೆ ನಾಲ್ಕನೇ ಭಾವ ಆಗಿ ಬಂತು, ಇವರಿಗೆ ಐದನೇ ಭಾವ, ಇವರಿಗೆ ಆರನೇ ಭಾವ, ಇವರಿಗೆ ಏಳನೇ ಭಾವ. ಓಕೆನಾ? ಇವಾಗ ಕಟಕ ಲಗ್ನ ಅಂತ ಬಂದಾಗ ಅವರಿಗೆ ನಾಲ್ಕನೇ ಭಾವ ಶೂನ್ಯ ಆಗುತ್ತೆ, ಮತ್ತೆ ಏಳನೇ ಭಾವ ಶೂನ್ಯ ಆಗುತ್ತೆ. ಇವಾಗ ಏಳನೇ ಭಾವ ಅಂತ ತಗೊಂಡಾಗ ಮ್ಯಾರೇಜ್, ಮದುವೆ ಜೀವನದಲ್ಲಿ ಸಮಸ್ಯೆಗಳು ಅನ್ನೋದು ಬರುತ್ತೆ. ಮದುವೆ ತಡವಾಗಿ ಆಗುವಂಥದ್ದು ಅಥವಾ ಮದುವೆ ಜೀವನದಲ್ಲಿ ಸಮಸ್ಯೆಗಳು ಬರುವಂಥದ್ದು, ಮದುವೆ ಅನ್ನೋ ವಿಚಾರದಲ್ಲಿ ತುಂಬಾ ತೊಂದರೆಗಳನ್ನ ಅನುಭವಿಸುವಂಥದ್ದು, ಡೈವರ್ಸ್ಗಳಾಗುವಂಥದ್ದು, ಕಿತ್ತಾಟಗಳು ಆ ವಿಚಾರವಾಗಿ, ಅಥವಾ ಬಿಸ್ನೆಸ್ ಮಾಡ್ತಿದ್ದಾರೆ ಅನ್ಕೊಳ್ಳಿ, ಬಿಸ್ನೆಸ್ ವಿಚಾರವಾಗಿ ಸಮಸ್ಯೆಗಳು ಇರುತ್ತೆ. ಬಿಸ್ನೆಸ್ ಕರೆಕ್ಟಾಗಿ ಆಗಲ್ಲ, ಕ್ಲೈಂಟ್ಸ್ಗಳು ಕರೆಕ್ಟಾಗಿ ಬರಲ್ಲ. ಯಾಕಂದ್ರೆ ನಮಗೆ ಪಬ್ಲಿಕ್ ಸಪೋರ್ಟ್ ಅನ್ನೋದು ಏಳನೇ ಭಾವದಲ್ಲಿರುತ್ತೆ.
ಪಬ್ಲಿಕ್ ಜೊತೆಗೆ ನಾವು ಹೇಗೆ ನಡ್ಕೋತೀವಿ ಅನ್ನೋದು ಏಳನೇ ಭಾವದಲ್ಲಿ ಇರುತ್ತೆ. ಬಟ್ ಈ ಏಳನೇ ಭಾವನೆ ಶೂನ್ಯ ಆದಾಗ ನಮ್ಮಿಂದ ಅವರಿಗೆ ಬೆನಿಫಿಟ್ ಆಗ್ತಿರುತ್ತೆ, ಬಟ್ ಅವರಿಂದ ನಮಗೆ ಬೆನಿಫಿಟ್ ಆಗ್ತಿರಲ್ಲ. ಇವಾಗ ಗಂಡ ಆಗಿದ್ರೆ ಇವಾಗ ಹೆಂಡತಿ ಕಡೆಯಿಂದ ಗಂಡಂಗೆ ಬೆನಿಫಿಟ್ ಇರುತ್ತೆ, ಗಂಡನಿಂದ ಹೆಂಡತಿಗೆ ಬೆನಿಫಿಟ್ ಇರಲ್ಲ. ಅದ ಹೆಂಡತಿ ಆಗಿದ್ರೆ ಗಂಡ ಹೆಂಡತಿಗೆ ಬೆನಿಫಿಟ್ ಜಾಸ್ತಿ ಇರುತ್ತೆ, ಬಟ್ ಗಂಡನಿಗೆ ಬೆನಿಫಿಟ್ ಇರಲ್ಲ. ಈ ರೀತಿ ಪ್ರಾಬ್ಲಮ್ಗಳು ಆಗ್ತಾ ಇರುತ್ತೆ. ಇದು ಹುಡುಗನ ಜಾತಕ ಆದಾಗ ಅವಾಗ ಅವನು ಮ್ಯಾರೇಜ್ ವಿಚಾರವಾಗಿ ಸಮಸ್ಯೆಗಳು ಬರ್ತವೆ, ಹುಡುಗಿ ಜಾತಕ ಆದ್ರೂ ಪ್ರಾಬ್ಲಮ್ಗಳು ಬರ್ತಾ ಇರ್ತವೆ. ಈ ರೀತಿ ಆ ಏಳನೇ ಭಾವ ಅನ್ನೋದು ನಮಗೆ ಶೂನ್ಯ ದಗ್ಧ ರಾಶಿ ಅಂತ ಆದಾಗ ಆ ವಿಚಾರವಾಗಿ ನಾವು ಯಾವುದೇ ತರದ ಫಲಗಳನ್ನ ನಾವು ಅಪೇಕ್ಷೆ ಮಾಡ್ಕೊಳಕ್ಕಾಗಲ್ಲ. ಅದರಿಂದ ಏನಾರೋ ಒಂದು ಸಮಸ್ಯೆಗಳು ನಮ್ಮ ಜೀವನದಲ್ಲಿ ಬರ್ತಾನೆ ಇರುತ್ತೆ. ಓಕೆನಾ? ಈ ರೀತಿ ಆಗಿರುವಂತ ಸುಮಾರು ಜಾತಕಗಳಿಗೆ ನಾವು ಪರಿಹಾರಗಳನ್ನ ಕೊಟ್ಟು ಆ ವಿಚಾರದಿಂದ ಅವ್ರನ್ನ ಬಗೆಹರಿಸ್ಕೊಂತ ಬಂದಿದ್ದೀವಿ. ಓಕೆನಾ? ಈ ರೀತಿ ಪರಿಹಾರಗಳನ್ನ ಯಾವ ರೀತಿ ಮಾಡಬೇಕು, ಅದಕ್ಕೆ ತಾಂತ್ರಿಕ ಪ್ರಯೋಗ ಏನು ಅನ್ನೋದೆಲ್ಲ ನಾನು ತರಗತಿಯಲ್ಲಿ ತಿಳಿಸ್ಕೊಡ್ತೀನಿ. ಈಗ ನಾಲ್ಕನೇ ಭಾವ, ಇವಾಗ ಇದೇ ಕಟಕ ಲಗ್ನಕ್ಕೆ ನಾಲ್ಕನೇ ಭಾವ, ಇದೇ ಶುಕ್ಲ ಪಕ್ಷ ಪ್ರಥಮೆ ಅಂತಾನೆ ತಗೊಳ್ಳಿ. ಬಟ್ ನಾಲ್ಕನೇ ಭಾವ ಅಂತ ಬಂದಾಗ ಏನಾಗುತ್ತೆ, ನಮ್ಮ ಕಂಫರ್ಟ್ನೆಸ್, ಓಕೆನಾ, ಮನೆ ಆಗಿರ್ಬೋದು, ಜಮೀನ್ ಆಗಿರ್ಬೋದು, ಸೈಟ್ ಆಗಿರ್ಬೋದು, ಈ ವಿಚಾರವಾಗಿ ನಮಗೆ ತೊಂದರೆಗಳಿರುತ್ತೆ. ಈ ವಿಚಾರವಾಗಿ ನಮಗೆ ಇನ್ನೂ ಸಿಕ್ಕಿಲ್ವಲ್ಲ, ನನಗೆ ಇನ್ನೊಂದು ಮನೆ ಕಟ್ಟಕ್ಕಾಗಿಲ್ವಲ್ಲ, ಒಂದು ಸೈಟ್ ತಗೊಳಕ್ಕಾಗಿಲ್ವಲ್ಲ ಅನ್ನೋದು ಅವ್ರಿಗೆ ಕೊರಗು ಅನ್ನೋದಿರುತ್ತೆ. ಅಥವಾ ಮನೆಗೆ ನೀವು ಯಾವುದೇ ಥರದ ಐಟಮ್ಗಳನ್ನ ತರಬೇಕು ಅಂತಂದ್ರೆ, ಇವಾಗ ಫ್ರಿಡ್ಜ್ ಆಗಿರ್ಬೋದು, ವಾಷಿಂಗ್ ಮಿಷಿನ್ ಆಗಿರ್ಬೋದು, ಫ್ಯಾನ್ ಆಗಿರ್ಬೋದು, ಮಂಚ ಆಗಿರ್ಬೋದು, ಚೇರ್ ಆಗಿರ್ಬೋದು, ಈ ರೀತಿ ಏನೇ ಒಂದು ನಿಮ್ಮ ಮನೆಗೆ ನೀವು ತರಬೇಕು ಅಂತಂದ್ರೆ ತುಂಬಾ ಕಷ್ಟ ಪಡ್ಬೇಕಾಗತ್ತೆ, ಅಥವಾ ಅದರಿಂದ ತುಂಬಾ ಸಫರ್ ಪಡ್ಬೇಕಾಗತ್ತೆ, ಯಾರ ತಕ ಏನಾದ್ರು ಒಂದು ಅನ್ನಿಸ್ಕೋಬೇಕಾಗತ್ತೆ. ತಗೊಬಂದ್ರು ನೀವು ಅದನ್ನ ನೀವು ಬಳಸಕ್ಕಾಗ್ದಲೇ ಇರೋವಂಥದ್ದು, ಈ ರೀತಿ ಎಲ್ಲ ನಡೆಯುತ್ತೆ. ಇದೆಲ್ಲ ನಿಮ್ಮ ಲಗ್ನದಿಂದ ನಾಲ್ಕನೇ ಭಾವ ಶೂನ್ಯ ಆದಾಗ, ಓಕೆನಾ? ಹಾಗಾಗಿ ಈ ವಿಚಾರಗಳು ತುಂಬಾ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನಿಮ್ಮ ನಿಮ್ಮ ಲಗ್ನದಿಂದ ಅದು ಎಷ್ಟನೇ ಭಾವ ಆಗಿ ಬಂದಿದೆ ಶೂನ್ಯ ರಾಶಿ ಅನ್ನೋದೆಲ್ಲ ನೋಡ್ಕೊಳ್ಳಿ. ಅವಾಗ ಮಾತ್ರ ನಿಮಗೆ ರಿಲೇಟಿವ್, ಅವಾಗ ಮಾತ್ರ ನಿಮಗೆ ನಿಜ ಏನು ಅನ್ನೋದು ತಿಳಿಯುತ್ತೆ. ನಮ್ಮ ಒಂದು ಜಾತಕದಲ್ಲಿ ಫಸ್ಟ್ ನಮಗೆ ತೊಂದರೆ ಕೊಡೋದು ಈ ಶೂನ್ಯ ರಾಶಿಗಳೇ, ಈ ದಗ್ಧ ರಾಶಿಗಳನ್ನ. ಬೇಕಾದ್ರೆ ನೀವೆಲ್ಲ ಪ್ರತಿಯೊಂದು ಜಾತಕಕ್ಕೂ ಹಾಕಿ ನೋಡಿ, ಅವ್ರಿಗೆ ಅನುಭವ ಆಗಿರ್ಬೇಕು. ಒಂದು 30 ವರ್ಷ 35 ವರ್ಷ ಈ ರೀತಿ ಆಗಿದ್ರೆ ಅವ್ರಿಗೆ ಅನುಭವ ಆಗಿರುತ್ತೆ, ಆ ಭಾವದ ಫಲಗಳು ಅವ್ರಿಗೆ ಯಾವ ರೀತಿ ತೊಂದರೆ ಕೊಟ್ಟಿರುತ್ತೆ ಅಂತ ಅವರಿಗೆ ನೀವು ಹೇಳ್ದಾಗ ಇದು ಗೊತ್ತಾಗುತ್ತೆ. ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಹೇಳಿದ್ರೆ ಅವ್ರಿಗೇನು ಗೊತ್ತಿರಲ್ಲ ಪಾಪ, ಅವ್ರಿಗೆ ನೀವು ಇದನ್ನ ಅಪ್ಲೈ ಮಾಡೋಕ್ಕಾಗಲ್ಲ. ಬಟ್ ನೀವು ಹಿಂದೆ ನಡೆದಿದ್ದ ಅನುಭವಗಳನ್ನು ತಗೊಂಡು ಅವ್ರಿಗೆ ಈ ತರ ಮುಂದೆ ಆಗುತ್ತೆ, ಹಾಗಾಗಿ ಈ ಪರಿಹಾರನ ಮಾಡ್ಕೊಳ್ಳಿ ಅಂತ ನೀವು ಹೇಳ್ಬೋದು. ಈ ಪರಿಹಾರಕ್ಕೆ ಏನು ಸಾವಿರಾರು ರೂಪಾಯಿ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ, ಜಸ್ಟ್ ಒಂದು 100 ರೂಪಾಯಿ ಮಾತ್ರ. ನೀವು ಯಾರು ಕಲಿತೀರಾ, ನಿಮಗೆ 100 ರೂಪಾಯಿ ಮಾತ್ರ ಸಾಕು ಇದನ್ನ ಬಗೆಹರ್ಸಕ್ಕೆ. ನೀವು ಇದನ್ನ ಯಾರಿಗೆ ನೀವು ಸಜೆಷನ್ ಕೊಟ್ಟು ಸಹಿತ ಅವರಿಂದ ನೀವು ಜಾಸ್ತಿ ಅಮೌಂಟನ್ನು ತಗೊಂಡು ನೀವು ಪರಿಹಾರವಾಗಿ ಮಾಡಿ. ಓಕೆನಾ? ಇಷ್ಟೆಲ್ಲ ವಿಚಾರಗಳು ನಾನು ಈ ತಿಥಿ ಶೂನ್ಯ ದೋಷ ಪರಿಹಾರ ತರಗತಿಲಿ ಕೊಟ್ಟಿರ್ತೀನಿ. ಇವಾಗ ನಾವು ಪ್ರಥಮಿಗೆ, ಇವಾಗ ಕೃಷ್ಣ ಪಕ್ಷ ಆಗಿರಲಿ ಶುಕ್ಲ ಪಕ್ಷ ಆಗಿರ್ಲಿ, ಆ ಪ್ರಥಮಿಗೆ ಯಾವ್ಯಾವ ಒಂದು ಭಾವಗಳು ನಮಗೆ, ಸಾರಿ, ಯಾವ್ಯಾವ ಒಂದು ರಾಶಿಗಳು ದಗ್ಧ ರಾಶಿಯಾಗಿ ಬರುತ್ತೆ, ಅಂದ್ರೆ ಶೂನ್ಯ ರಾಶಿಯಾಗಿ ಬರುತ್ತೆ ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಇವಾಗ ವಿಷಯಕ್ಕೆ ಬರೋಣ.
ನೋಡಿ, ಇಲ್ಲಿ ನೋಡ್ಬೋದು ತಿಥಿ ಶೂನ್ಯ ದೋಷ ಪರಿಹಾರ Demo Class ಶುಕ್ಲ ಪಕ್ಷ ಆರ್ ಕೃಷ್ಣ ಪಕ್ಷ ಅಂತ ಕೊಟ್ಟಿದ್ದೀನಿ. ಎರಡೂ ಕಡೆ ಎರಡೂ ಪಕ್ಷದಲ್ಲೂ ಸಹಿತ ಈ ಏನು ತಿಥಿಗಳಿದೆ, 15 ತಿಥಿಗಳು ಏನೇನಿದೆ ಅದಕ್ಕೆ ಸಂಬಂಧಪಟ್ಟಂಗೆ ಅದೇ ರಾಶಿಗಳ ದಗ್ಧ ರಾಶಿಯಾಗಿ ಬರುತ್ತೆ. ಆದ್ರೆ ಇಲ್ಲಿ ಇನ್ನೊಂದು ಡಿಫ್ರೆಂಟ್ ಏನಪ್ಪಾ ಅಂತಂದ್ರೆ, ಶುಕ್ಲ ಪಕ್ಷದಲ್ಲಿ ಬರುವಂತ ತಿಥಿಗಳಿಗೆ ಬೇರೆ ದೇವತೆಗಳು ಬರುತ್ತೆ ಪರಿಹಾರಕ್ಕೆ, ಕೃಷ್ಣ ಪಕ್ಷದಲ್ಲಿ ಬರುವಂತಹ ತಿಥಿಗಳಿಗೆ ಬೇರೆ ದೇವತೆಗಳು ಬರುತ್ತೆ ಪರಿಹಾರಕ್ಕೆ. ಅವಾಗ ಬೇರೆ ಬೇರೆ ಆಗುತ್ತೆ. ಹಾಗಾಗಿ ಅದನ್ನು ನಾವು ಆ ಒಂದು ಸಮಯದಲ್ಲಿ ಆ ಒಂದು ತಿಥಿಯಲ್ಲಿ ಹೋಗಿ ಪರಿಹಾರ ಮಾಡೋದೆಲ್ಲ ಇರುತ್ತೆ. ಅದು ಹೇಗೆ ಎತ್ತ ಅನ್ನೋದೆಲ್ಲ ನಾನು ತರಗತಿಯಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇವಾಗ ಪ್ರಥಮೆ ಅಂತ ಬಂದಾಗ ನಿಮಗೆ ಆಗ್ಲೇ ತಿಳಿಸ್ಕೊಟ್ಟೆ, ತುಲಾ ರಾಶಿ ಮತ್ತೆ ಮಕರ ರಾಶಿ ಅಂತ ಬರ್ಕೊಳ್ಳಿ. ತುಲಾ ರಾಶಿ ಮತ್ತು ಮಕರ ರಾಶಿ ಅಂತ ಬರ್ಕೊಳ್ಳಿ. ನಿಮಗೆ ದ್ವಿತೀಯ ಅಂತ ಬಂದಾಗ ಇದು ಕೃಷ್ಣ ಪಕ್ಷಕ್ಕೂ ಹೋಗಿ ಶುಕ್ಲ ಪಕ್ಷಕ್ಕೂ ಹೋಗಿ ಸೇಮ್ ಇರುತ್ತೆ. ನೀವು ಹುಟ್ಟಿದಂಥ ತಿಥಿ ಯಾವುದು ಅಂತ ನೋಡ್ಕೊಳ್ಳಿ. ಜಾತಕ ಓಪನ್ ಮಾಡಿ ಅಲ್ಲಿ ನಿಮಗೆ ಡೀಟೇಲ್ಸ್ ಎಲ್ಲ ಇರುತ್ತೆ. ನೀವು ಯಾವ ನಕ್ಷತ್ರದಲ್ಲಿ ಹುಟ್ಟಿದ್ದೀರಾ, ಯಾವ ಒಂದು ತಿಥಿಯಲ್ಲಿ ಹುಟ್ಟಿದ್ದೀರಾ, ನೀವು ಯಾವ ಯೋಗದಲ್ಲಿ ಹುಟ್ಟಿದ್ದೀರಾ, ಯಾವ ಒಂದು ಕರಣದಲ್ಲಿ ಹುಟ್ಟಿದ್ದೀರಾ, ಯಾವ ವಾರದಲ್ಲಿ ಹುಟ್ಟಿದ್ದೀರಾ ಅನ್ನೋ ಡೀಟೇಲ್ಸ್ ಇರುತ್ತೆ. ಫ್ರಂಟ್ ಪೇಜಲ್ಲೇ ಇರುತ್ತೆ, ಅಲ್ಲಿ ನೀವು ನೋಡ್ಕೋಬೋದು. ನಾನು ಪ್ರಥಮೆಯಲ್ಲಿ ಹುಟ್ಟಿದ್ದೀನ, ದ್ವಿತೀಯದಲ್ಲಿ ಹುಟ್ಟಿದ್ದೀನ, ತೃತೀಯದಲ್ಲಿ ಹುಟ್ಟಿದ್ದೀನ ಅನ್ನೋದೆಲ್ಲ ನೋಡ್ಕೋಬೋದು. ಇವಾಗ ದ್ವಿತೀಯದಲ್ಲಿ ನೀವು ಹುಟ್ಟಿದ್ದೀರಾ ಅಂತಂದ್ರೆ ಧನುರ್ ರಾಶಿ ಮತ್ತೆ ಮೀನ ರಾಶಿ ದಗ್ಧ ರಾಶಿ ಆಗಿರುತ್ತೆ. ಧನುಸ್ ರಾಶಿ ಮತ್ತೆ ಮೀನ ರಾಶಿ ನಿಮಗೆ ದಗ್ಧ ರಾಶಿ ಆಗಿರುತ್ತೆ. ಇವಾಗ ತೃತೀಯದಲ್ಲಿ ನೀವು ಹುಟ್ಟಿದ್ದೀರಾ ಅಂತಂದ್ರೆ ಮಕರ ರಾಶಿ ಮತ್ತೆ ಸಿಂಹ ರಾಶಿ ದಗ್ಧ ರಾಶಿ ಆಗಿರುತ್ತೆ. ಸಿಂಹ ರಾಶಿ ದಗ್ಧ ರಾಶಿ ಆಗಿರುತ್ತೆ. ಇವಾಗ ಚತುರ್ಥಿ ದಿವಸ ನೀವೇನಾದ್ರು ಹುಟ್ಟಿದ್ದೀರಾ ಅಂತಂದ್ರೆ ನಿಮಗೆ ಕುಂಭ ರಾಶಿ ಮತ್ತೆ ವೃಷಭ ರಾಶಿ. ವೃಷಭ ರಾಶಿ ನಿಮಗೆ ದಗ್ಧ ರಾಶಿ ಆಗಿರುತ್ತೆ. ಪಂಚಮಿ ದಿವಸ ನೀವೇನಾದ್ರು ಹುಟ್ಟಿದ್ದೀರಾ ಅಂತಂದ್ರೆ ನಿಮಗೆ ಮಿಥುನ ರಾಶಿ ಮತ್ತೆ ಕನ್ಯಾ ರಾಶಿ ದಗ್ಧ ರಾಶಿ ಆಗಿರುತ್ತೆ. ಮಿಥುನ ಮತ್ತು ಕನ್ಯಾ ರಾಶಿ. ಷಷ್ಠಿ ದಿವಸ ನೀವೇನಾದ್ರು ಹುಟ್ಟಿದ್ದೀರಾ ಅಂತಂದ್ರೆ ನಿಮಗೆ ಮೇಷ ಮತ್ತೆ ಸಿಂಹ ರಾಶಿ ದಗ್ಧ ರಾಶಿ ಆಗಿರುತ್ತೆ. ಮೇಷ ಮತ್ತು ಸಿಂಹ. ಸಪ್ತಮಿ ದಿವಸ ನೀವೇನಾದ್ರು ಹುಟ್ಟಿದ್ದೀರಾ ಅಂತಂದ್ರೆ ಅದು ಕೃಷ್ಣ ಪಕ್ಷ ಆಗಿರ್ಬೋದು, ಶುಕ್ಲ ಪಕ್ಷ ಆಗಿರ್ಬೋದು. ಸಪ್ತಮಿ ದಿವಸ ನೀವೇನಾದ್ರು ಹುಟ್ಟಿದ್ದೀರಾ ಅಂತಂದ್ರೆ ನಿಮಗೆ ಧನುರ್ ರಾಶಿ ಮತ್ತೆ ಕರ್ಕ ರಾಶಿ.
ಧನಸ್ಸು ರಾಶಿ ಮತ್ತೆ ಕರ್ಕ ರಾಶಿ, ಕರ್ಕಾಟಕ ರಾಶಿ, ಕಟಕ ರಾಶಿ ಅಂತೆಲ್ಲ ಕರಿತೀವಿ, ಅದನ್ನ ಬರ್ಕೋಬಹುದು. ಅಷ್ಟಮಿ ದಿವಸ ನೀವೇನಾದ್ರು ಹುಟ್ಟಿದ್ದೀರಾ ಅಂತಂದ್ರೆ ನೀವು ಮಿಥುನ ರಾಶಿ ಮತ್ತೆ ಕನ್ಯಾ ರಾಶಿ, ಮಿಥುನ ಮತ್ತು ಕನ್ಯಾ ರಾಶಿ. ಕನ್ಯಾ ರಾಶಿ ನಿಮಗೆ ದಗ್ಧ ರಾಶಿ ಆಗಿರುತ್ತೆ. ನವಮಿ ದಿವಸ ನೀವು ಹುಟ್ಟಿದ್ದೀರಾ ಅಂತಂದ್ರೆ ನಿಮಗೆ ಸಿಂಹ ರಾಶಿ ಮತ್ತೆ ವೃಶ್ಚಿಕ ರಾಶಿ ದಗ್ಧ ರಾಶಿ ಆಗಿರುತ್ತೆ. ಸಿಂಹ ರಾಶಿ ಮತ್ತೆ ವೃಶ್ಚಿಕ ರಾಶಿ. ದಶಮಿ ದಿವಸ ನೀವು ಹುಟ್ಟಿದಿರ ಅಂದ್ರೂ ಸಹಿತ ನಿಮಗೆ ಸಿಂಹ ರಾಶಿ ಮತ್ತೆ ವೃಶ್ಚಿಕ ರಾಶಿ ದಗ್ಧ ರಾಶಿ ಆಗುತ್ತೆ. ಏಕಾದಶಿ ದಿವಸ ನೀವು ಹುಟ್ಟಿದಿರ ಅಂತಂದ್ರೆ ನಿಮಗೆ ಧನುರ್ ರಾಶಿ ಮತ್ತೆ ಮೀನ ರಾಶಿ ದಗ್ಧ ರಾಶಿ ಆಗುತ್ತೆ. ದ್ವಾದಶಿ ದಿವಸ ನೀವು ಹುಟ್ಟಿದ್ದೀರಾ ಅಂತಂದ್ರೆ ನಿಮಗೆ ತುಲಾ ರಾಶಿ ಮತ್ತೆ ಮಕರ ರಾಶಿ. ತ್ರಯೋದಶಿ ದಿವಸ ನೀವು ಹುಟ್ಟಿದ್ದೀರಾ ಅಂತಂದ್ರೆ ವೃಷಭ ಮತ್ತೆ ಸಿಂಹ ರಾಶಿ ದಗ್ಧ ರಾಶಿ ಆಗುತ್ತೆ. ವೃಷಭ ರಾಶಿ ಮತ್ತು ಸಿಂಹ ರಾಶಿ. ಚತುರ್ದಶಿ ದಿವಸ ನೀವು ಹುಟ್ಟಿದ್ದೀರಾ ಅಂತಂದ್ರೆ ನೋಡಿ, ಚತುರ್ದಶಿ ದಿವಸ ನೀವು ಯಾರೆಲ್ಲ ಹುಟ್ತೀರಾ ನಿಮಗೆ 4 ರಾಶಿಗಳು ದಗ್ಧ ರಾಶಿ ಆಗುತ್ತೆ. ಅದು ತುಂಬಾ ತುಂಬಾ ಪ್ರಾಬ್ಲಮೆಟಿಕ್ ಕೊಡುತ್ತೆ. ಅವರಿಗೆ 4 ಭಾವಗಳು ಶೂನ್ಯ ಆಗುತ್ತೆ. ಬೇರೆಯವರಿಗೆಲ್ಲ ಎರಡೆರಡು ಭಾವ ಶೂನ್ಯಗಳಾದ್ರೆ ಇವರಿಗೆ ಚತುರ್ದಶಿ ಹುಟ್ಟಿದವರಿಗೆ 4 4 ಭಾವಗಳು ಶೂನ್ಯ ರಾಶಿ ಆಗ್ಬಿಡುತ್ತೆ. ಇವರಿಗೆ ಸಮಸ್ಯೆಗಳು ಜಾಸ್ತಿ ಎಲ್ಲರಿಗಿಂತ. ಯಾವ್ಯಾವ ರಾಶಿಯಾಗಿ ಬರುತ್ತಪ್ಪ ಅಂತಂದ್ರೆ ಮಿಥುನ, ಕನ್ಯಾ, ಧನಸ್ಸು, ಮೀನು. ಇಷ್ಟು ರಾಶಿಗಳು ನಮಗೆ ದಗ್ಧ ರಾಶಿಯಾಗಿ ಬರುತ್ತೆ. ಈ ಹುಣ್ಣಿಮೆ ಮತ್ತೆ ಅಮಾವಾಸ್ಯೆ ಸಹ ಹುಟ್ಟಿರೋರ್ಗು ಸಹಿತ ರಾಶಿಗಳು ದಗ್ಧ ರಾಶಿಯಾಗಿ ಬರುತ್ತೆ. ಅದು ಯಾವುದು ಅನ್ನೋದನ್ನ ನಾನು ತರಗತಿಯಲ್ಲಿ ತಿಳಿಸ್ಕೊಡ್ತೀನಿ. ಯಾಕೆ ಅಂತಂದ್ರೆ ಹುಣ್ಣಿಮೆ ಮತ್ತೆ ಅಮಾವಾಸ್ಯೆ ಅನ್ನೋದು ಕುಂಡಲಿಯಲ್ಲಿ ನಿಮಗೆ ಯಾರು ತೋರ್ಸಲ್ಲ, ಯಾವ್ದು ಇಲ್ಲ ಅಂತ ಹೇಳ್ತಾರೆ. ಬಟ್ ಇದೆ, ಯಾವುದು ಅನ್ನೋದನ್ನ ನಾನು ತರಗತಿಯಲ್ಲಿ ನಿಮ್ಗೆಲ್ಲರಿಗೂ ತಿಳಿಸ್ಕೊಡ್ತೀನಿ. ಇಷ್ಟು ಒಂದು ತಿಥಿಗೆ ಯಾವ್ಯಾವ ರಾಶಿಗಳು ದಗ್ಧ ರಾಶಿಯಾಗಿ ಬರುತ್ತೆ ಅಂತ ನಿಮಗೆ ಇವಾಗ ಗೊತ್ತಾಗಿದೆ. ಇವಾಗ ಯಾರಾದ್ರೂ ಪಂಚಮಿ ತಿಥಿಯಲ್ಲಿ ಹುಟ್ಟಿದ್ದಾರೆ ಅಂತ ಅನ್ಕೊಳ್ಳಿ.
ನೋಡಿ, ಪಂಚಮಿ ತಿಥಿಯಲ್ಲಿ ಹುಟ್ಟಿದ್ದಾರೆ ಅನ್ಕೊಳ್ಳಿ, ಮಿಥುನ ಮತ್ತೆ ಕನ್ಯಾ ರಾಶಿ ಎರಡು ದಗ್ಧ ರಾಶಿ ಆಯ್ತು. ಓಕೆನಾ? ಇವಾಗ ಇದನ್ನ ನಾನು ನಿಮಗೆ ಯಾರು ವೃಶ್ಚಿಕ ಲಗ್ನದಲ್ಲಿ ಹುಟ್ಟಿದ್ದಾರೆ ಅಂತ ಅನ್ಕೊಳ್ಳಿ. ವೃಶ್ಚಿಕ ಲಗ್ನಕ್ಕೆ ಇದು ಎಷ್ಟನೇ ಭಾವ ಆಯ್ತು? 8ನೇ ಭಾವ ಆಯ್ತು. ಇದು 11ನೇ ಭಾವ ಆಯ್ತು. ಓಕೆನಾ? 8 ಮತ್ತೆ 11ನೇ ಭಾವ ಈ ವೃಶ್ಚಿಕ ಲಗ್ನದವರಿಗೆ ಸಮಸ್ಯೆಗಳನ್ನ ಕೊಡುತ್ತೆ. ಓಕೆನಾ? ಇದೇ ಒಂದು ತಿಥಿ 22 ಗಂಟೆ ಬೇಕು ಬದಲಾವಣೆ ಆಗಕ್ಕೆ, 22 ಗಂಟೆ ಬೇಕು. 22 ಗಂಟೆಲಿ ಯಾರೆಲ್ಲ ಹುಟ್ಟುತ್ತಾರೆ ಅವರಿಗೆ ಮಿಥುನ ಮತ್ತೆ ಕನ್ಯಾ ರಾಶಿಗಳು ದಗ್ಧ ರಾಶಿ ಆಗುತ್ತೆ. ಆದ್ರೆ ಎರಡೆರಡು ಅವರಿಗೆ ಲಗ್ನ ಬದಲಾವಣೆ ಆದಾಗೆಲ್ಲ ಇವು ಭಾವಗಳು ಬದಲಾವಣೆ ಆಗುತ್ತೆ. ಭಾವಗಳು ಯಾವಾಗೆಲ್ಲ ಬದಲಾವಣೆ ಆಗುತ್ತೆ ಅವಾಗ ಅವರಿಗೆ ಫಲಗಳು ಬೇರೆ ಬೇರೆ ತರ ಬರುತ್ತೆ. ಓಕೆನಾ? ಎಲ್ಲರಿಗೂ ಸೇಮ್ ಇರಲ್ಲ, ಫಲಗಳು ಬೇರೆ ಬೇರೆ ಆಗುತ್ತೆ. ಇವು ಯಾರು ವೃಷಭ ಲಗ್ನದಲ್ಲಿ ಹುಟ್ಟಿದ್ರೆ ಅವರಿಗೆ ಇದು 2ನೇ ಭಾವ ಮತ್ತೆ 5ನೇ ಭಾವ ಆಗುತ್ತೆ. ಅದೇ ದಿವಸ ಪಂಚಮಿ ದಿವಸನೇ ಅವ್ರು ಹುಟ್ಟಿದಾರೆ ಅನ್ಕೊಳ್ಳಿ, ಅವ್ರಿಗೆ ಅದು 2ನೇ ಭಾವ ಮತ್ತೆ 5ನೇ ಭಾವ ಆಗುತ್ತೆ. ಯಾರು ಇವಾಗ ಕಟಕ ಲಗ್ನದಲ್ಲಿ ಹುಟ್ಟಿದ್ದಾರೆ ಅಂತಂದ್ರೆ ಅವರಿಗೆ ಇದು 3ನೇ ಭಾವ ಮತ್ತೆ 12ನೇ ಭಾವ ಆಗಿ ಬರುತ್ತೆ. 12ನೇ ಭಾವ ಆಗಿ ಬರುತ್ತೆ. ಓಕೆನಾ? ಈ ರೀತಿ ಇದನ್ನ ನೀವು ಅರ್ಥ ಮಾಡ್ಕೋಬೇಕು. ಇದೆಲ್ಲದನ್ನು ನಾನು ತರಗತಿಯಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತೆ ಇದಕ್ಕೆ ಯಾವ ರೀತಿ ಪರಿಹಾರ ಮಾಡಬೇಕು, ಮತ್ತೆ ಇಲ್ಲಿ ಶುಕ್ಲ ಪಕ್ಷಕ್ಕೂ ಕೃಷ್ಣ ಪಕ್ಷಕ್ಕೂ ಇವಾಗಲೇ ಹೇಳಿರ್ತೀನಿ, ದೇವತೆಗಳು ಬೇರೆ ಬೇರೆ ಬರ್ತಾರೆ, ಎರಡೂ ಕಡೆನೂ ಸೇಮ್ ದೇವತೆ ಬರಲ್ಲ. ಆದ್ರೆ ಶುಕ್ಲ ಪಕ್ಷ ಕೃಷ್ಣ ಪಕ್ಷ ತಿಥಿಗಳಿಗೆ ಸೇಮ್ ಎರಡೂ ಕಡೆನೂ ಅದೇ ರಾಶಿಗಳು ದಗ್ಧ ರಾಶಿ ಆಗಿರುತ್ತೆ. ಇದನ್ನ ನೆನಪಿಟ್ಕೊಳ್ಳಿ. ಇದು ಕ್ಲಾಸಿಗೆ ಸೇರ್ಬೇಕಾದ್ರೆ ನಿಮಗೆ ಇದು ಗೊತ್ತಿರ್ಬೇಕಾಗತ್ತೆ. ಮತ್ತೆ ಈ ಒಂದು ಶೂನ್ಯ ರಾಶಿಯಲ್ಲಿ ಯಾವ್ದಾದ್ರು ಗ್ರಹಗಳು ಕುತ್ಕೊಂಡಿತ್ತು ಅಂದ್ರೂ ಸಹಿತ ಆ ಒಂದು ದಶಾಕಾಲದಲ್ಲೂ ನಮಗೆ ಸಮಸ್ಯೆಗಳು ಮಾಡುತ್ತೆ. ಓಕೆನಾ? ಇದು ಸಹಿತ ನೀವು ಬೇಕಾಗುತ್ತೆ. ಬೇಕಾದ್ರೆ ನೀವು ದಶಾಭುಕ್ತಿಗಳೆಲ್ಲ ನೋಡ್ಬೇಕಾದ್ರೆ ಒಂದ್ಸಲ ನೀವು ಪರೀಕ್ಷೆ ಮಾಡಿ, ನಿಮಗೆ ಇದು ಅರ್ಥ ಆಗುತ್ತೆ. ಮತ್ತೆ ಇದೇ ಒಂದು ಕಾನ್ಸೆಪ್ಟ್ ಅಲ್ಲಿ ನಿಮಗೆ ನಿವೃತ್ತಿ ಭಾವನು ಸಹಿತ ಇದೆ. ಈ ಶೂನ್ಯ ರಾಶಿಗಳಿಗೆ ನಿವೃತ್ತಿ ಭಾವನು ಸಹಿತ ನಮ್ಮ ಒಂದು ಜನ್ಮ ಕುಂಡಲಿಯಲ್ಲೇ ಇದೆ. ಆ ಸೀಕ್ರೆಟ್ ಏನು ಅನ್ನೋದೆಲ್ಲ ನಾನು ತರಗತಿಲಿ ತಿಳಿಸ್ಕೊಡ್ತೀನಿ. ಇವಾಗ ನಿವೃತ್ತಿ ಭಾವ ಅನ್ನೋದು ಇವಾಗ ಹೇಗೆ ದೋಷ ಅನ್ನೋದಿದೆ, ಅದೇ ತರ ನಿವೃತ್ತಿ ಭಾವ ಅನ್ನೋದು ಸಹಿತ ನಮ್ಮ ಒಂದು ರಾಶಿ ಕುಂಡಲಲ್ಲೇ ಇರುತ್ತೆ. ಅದು ಹೇಗೆ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇವಾಗೇನು ದಗ್ಧ ರಾಶಿಗಳು ಏನಾಗಿರುತ್ತಲ್ಲ, ಇದನ್ನ ನೀವು D1 ಅಲ್ಲಿ, D9 ಅಲ್ಲಿ ಅಥವಾ ಬೇರೆ ಬೇರೆ ವರ್ಗ ಕುಂಡಲೂ ಸಹಿತ ನೀವು ಹಾಕೊಂಡು ನೋಡ್ಬೋದು. ಇವಾಗ D9 ಅಲ್ಲಿ ಬಂದಾಗ ಲಗ್ನ ಬದಲಾವಣೆ ಆಗುತ್ತೆ, ಅಲ್ಲಿ ಫಲಗಳು ಬೇರೆ ಬೇರೆ ತರ ಇರುತ್ತೆ, ರಾಶಿ ಕುಂಡಲಿ ಬೇರೆ ಬೇರೆ ತರ ಇರುತ್ತೆ. ಆದ್ರೆ ನೀವು ಪರಿಹಾರನ ಒಂದು ಕಡೆ ಮಾಡಿದ್ರೆ ಸಾಕು, ಎಲ್ಲಾ ಕಡೆಯಲ್ಲಿ ಯಾವ್ಯಾವ ಒಂದು ವರ್ಗ ಕುಂಡಲಿಯಲ್ಲಿ ದಗ್ಧ ರಾಶಿಗಳಾಗಿ ಬಂದಿದ್ದಾವೆ ಅದೆಲ್ಲದೂ ಸಹಿತ ಪರಿಹಾರ ಆಗ್ತಾ ಹೋಗುತ್ತೆ. ಇವಾಗ ಚಾರ್ಟ್ ಅಲ್ಲಿ ನಿಮಗೆ ಒಂದನ್ನ ತಿಳಿಸ್ಕೊಡ್ತೀನಿ. ಇವಾಗ ಒಂದು ಆ್ಯಪ್ ಅಲ್ಲಿ ಹಾಕಿ ನಿಮಗೆ ತಿಳಿಸ್ಕೊಡ್ತೀನಿ.
ಇಲ್ಲಿ ನೋಡ್ಬೋದು, ಇದು ಸ್ವಲ್ಪ ಈ ಥರ ಬರುತ್ತೆ, ಈ ಥರ ರಾಶಿಯಾಗಿ ಬರುತ್ತೆ, ಇದನ್ನು ತಗೋಬೋದು. ಇಲ್ಲಿ ನೋಡಿ, ಇವಾಗ ಇಲ್ಲಿ ನೋಡಿ ಎರಡು ಈ ತರ ಪಿಂಕ್ ಕಲರ್ ಬಾಕ್ಸ್ ಆಗಿ ಬಂದಿರುತ್ತೆ, ಅದು ಬಂದು ನಿಮಗೆ ಶೂನ್ಯ ರಾಶಿ ಇರುತ್ತೆ. ಅಥವಾ ಇಲ್ಲಿ ಹಾರೋಸ್ಕೋಪ್ ಡೀಟೇಲ್ಸ್ ಅಲ್ಲಿ ನಿಮಗೆ ತಿಥಿ ಅಂತ ಇರುತ್ತೆ. ಇವಾಗ ತಿಥಿ ಅನ್ನೋ ಜಾಗದಲ್ಲಿ ನೀವು ಕೃಷ್ಣ ಪಕ್ಷ ನವಮಿ ಅಂತ ಏನಿದೆಯಲ್ಲ, ಆ ನವಮಿ ದಿವಸ ನಾನು ಏನ್ ಹೇಳಿದೆ ಆ ತಿಥಿಗಳು ನಿಮಗೆ ದಗ್ಧ ರಾಶಿ ಆಗಿದೆ. ಅಂದ್ರೆ ಸಿಂಹ ಮತ್ತೆ ವೃಶ್ಚಿಕ ರಾಶಿ ದಗ್ಧ ರಾಶಿ ಆಗಿರುತ್ತೆ. ಇದು ಪಿಂಕ್ ಕಲರ್ ಬಾಕ್ಸ್ ಅಲ್ಲಿ ಬರುತ್ತೆ. ಇದನ್ನ ನೋಡ್ಕೊಂಡು ನೀವು ಫಲಗಳನ್ನು ಹೇಳ್ಬೋದು. ನೀವು ಆ ಲಗ್ನಕ್ಕೆ ಅದು ಎಷ್ಟನೇ ಭಾವ ಆಗಿ ಬರುತ್ತೆ ಆ ಫಲನ ನೀವು ಹೇಳಿ. ಇವಾಗ ಎರಡನೇ ಭಾವ ಮತ್ತೆ 11ನೇ ಭಾವ ಇವರಿಗೆ ದಗ್ಧ ರಾಶಿಯಾಗಿ ಶೂನ್ಯ ರಾಶಿಯಾಗಿ ಬಂದಿರೋದ್ರಿಂದ ಇವರಿಗೆ ಸಕ್ಸಸ್ ಅನ್ನೋ ವಿಚಾರವಾಗಿಯೇ ಸಮಸ್ಯೆಗಳಿರುತ್ತೆ, ಲಾಭದ ವಿಚಾರವಾಗಿಯೇ ಸಮಸ್ಯೆ ಇರುತ್ತೆ, ಹಣಕಾಸು ಎರಡನೇ ಭಾವ ಅನ್ನೋದು ಹಣಕಾಸು, ಹಣಕಾಸಿನ ವಿಚಾರವಾಗಿಯೇ ತೊಂದರೆ ಇರುತ್ತೆ, ಕುಟುಂಬದ ವಿಚಾರವಾಗಿಯೇ ಸಮಸ್ಯೆ ಇರುತ್ತೆ. ಓಕೆನಾ? ಈ ರೀತಿ ಫಲ ವಿಮರ್ಶೆನ ನೀವು ಮಾಡ್ಬೇಕಾಗತ್ತೆ. ಇದೇ ದೋಷಗಳು ಅವ್ರ ಜೀವನ ಪೂರ್ತಿ ಕಾಡ್ತಾ ಇರುತ್ತೆ. ಅದನ್ನ ಹೇಗೆ ಬಗೆಹರಿಸ್ಕೋಬೇಕು, ಎಲ್ಲಿಗೆ ಹೋಗ್ಬೇಕು, ಯಾವ ದೇವಸ್ಥಾನಕ್ಕೆ ಹೋಗ್ಬೇಕು, ಎಷ್ಟೊತ್ತಿಗೆ ಹೋಗ್ಬೇಕು ಅನ್ನೋದೆಲ್ಲದು ನಾನು ನಿಮಗೆ ತರಗತಿಯಲ್ಲಿ ತಿಳಿಸ್ಕೊಡ್ತೀನಿ. ಓಕೆನಾ? ಇದು 2 ದಿನದ ತರಗತಿ ಆಗಿರುತ್ತೆ. ಯಾರೆಲ್ಲ ಇಂಟ್ರೆಸ್ಟ್ ಇರುವಂಥ ವ್ಯಕ್ತಿಗಳು ಈ ತರಗತಿಗೆ ಜಾಯ್ನ್ ಆಗ್ಬೋದು. ಕೆಳಗಡೆ ತೋರಿಸ್ತಿರುವಂಥ ನಂಬರ್ಗೆ ಕರೆ ಮಾಡಿ ಅಥವಾ ವಾಟ್ಸಪ್ಪಲ್ಲಿ ನಿಮ್ಮ ಡೀಟೇಲ್ಸನ್ನು ಕಳಿಸಿ, ನಿಮ್ಮ ಹೆಸರು, ನೀವು ಮತ್ತೆ ಅಮೌಂಟ್ ಪೇ ಮಾಡಿರೋವಂಥ ಡೀಟೇಲ್ಸ್ ಕಳಿಸ್ಕೊಟ್ರೆ ನಾನು ಗ್ರೂಪಿಗೆ ಆ್ಯಡ್ ಮಾಡ್ತೀನಿ. ಓಕೆ, ಇಷ್ಟು ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣಮಸ್ತು.